ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಷನ್ ಎನೇಬಲ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ಇವತ್ತಿನ ಕಾರ್ ಬಂದು Maruti Suzuki Eeco 5 seater AC. ಇದು 2021ನೇ ಮಾಡಲಾಗಿದೆ. ಸಿಂಗಲ್ ಓನರ್ ಆಗಿದೆ. ಇದು ಡ್ರೈವನ್ ಆಗಿರೋದು 89,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ನೋಡ್ಬೋದು ನೀವು, ಗಾಡಿ ತುಂಬಾ ಚೆನ್ನಾಗಿದೆ. ಬಾಡಿಯಲ್ಲಿ ಕೂಡ ಯಾವುದೇ ರೀತಿಯಾಗಿ ಡೆಂಟು ಸ್ಕ್ರ್ಯಾಚ್ ಕೂಡ ಇಲ್ಲ. ನೀವು ಒಂದು ಕಮರ್ಷಿಯಲ್ ಆಗಿ ಕೂಡ ಇದನ್ನು ಯೂಸ್ ಮಾಡ್ಬೋದು, ಫ್ಯಾಮಿಲಿ ಕೂಡ ಯೂಸ್ ಮಾಡ್ಬೋದು. ಇದರಲ್ಲಿ ಪವರ್ ಸ್ಟೇರಿಂಗ್, AC ಮತ್ತು ಒಳ್ಳೆಯ ಒಂದು ಸೀಟ್ ಕವರನ್ನು ಕೂಡ ಇದು ಹೊಂದಿದೆ. ಇದರ ಒಂದು ಫ್ಯೂಯಲ್ ಬಂದ್ಬಿಟ್ಟು ಪೆಟ್ರೋಲ್ ಆಗಿದೆ. ಇದು ಪೆಟ್ರೋಲ್ ಕಾರ್ ಆಗಿದೆ. ಈ ಒಂದು ಕಾರಿನ ಡೀಟೇಲ್ಸ್ ಇಲ್ಲಿ ಕೊಟ್ಟಿದ್ದೇನೆ ಮತ್ತು ಓನರ್ ನಂಬರ್ ಕೂಡ ಇದೆ, ಕಾಲ್ ಮಾಡಿಬಿಟ್ಟು ಕೇಳಿ. ಇದರ ಬೆಲೆ ಬಂದು 5,25,000 ಹೇಳಿದರೆ ನೆಗೋಷಿಯಬಲ್ ಆಗುತ್ತೆ. ಎಲ್ರಿಗೂ ಧನ್ಯವಾದಗಳು.